ಒಂದಿಲ್ಲೊಂದು ಸಾಮಾಜಿಕ ಸೇವೆಯಲ್ಲಿ ತನ್ನನ್ನು ತೊಡಗಿಕೊಂಡು ಬರುತ್ತಿರುವ ಇನ್‌ಸ್ಪಿರೇಶನ್ ಎಜ್ಯುಕೇಷನಲ್ ಟ್ರಸ್ಟ್ ಇಂದು ಉಡುಪಿ ಹೋಟೆಲ್ ಮೇಲಿನ ಆವರಣದಲ್ಲಿ ಮುಂದುವರಿದ ಸಾಮಾಜಿಕ ಸೇವೆಯ ಸಾಕ್ಷಿ ಎಂಬಂತೆ ಉಚಿತವಾಗಿ ನೋಟ್ಬುಕ್ ವಿತರಣಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಯದುವೀರ್ ಕ್ರೆಡಿಟ್ ಸೌಹಾರ್ದ ಸಹಕಾರಿ ಸಂಘ ಮಾಲೀಕರಾದ ಶ್ರೀಕಾಂತ್ ಎಸ್ ನಾಯಕ್, ಎಸ್ಡಿಎಂ ಗಾರ್ಮೆಂಟ್ಸ್ ಇವರು ಉಪಸ್ಥಿತರಿದ್ದು ವಿದ್ಯಾರ್ಥಿಗಳೊಂದಿಗೆ ಮಾತನಾಡಿ, ಬೆಳೆಯುವ ನೀವು ಕೇವಲ ಅಂಕಕ್ಕೆ ಸೀಮಿತ ಆಗಬಾರದು, ಬದಲಾಗಿ ನಿಮ್ಮಲ್ಲಿ ಇರುವ ಕೌಶಲ್ಯವನ್ನು ಎತ್ತರಿಸಿಕೊಳ್ಳಬೇಕು. ನಮ್ಮನ್ನು ಬೆಳೆಸುವುದು ಅಂಕ ಅಲ್ಲ, ಬದಲಾಗಿ ನಮ್ಮಲ್ಲಿ ಇರುವ ಟ್ಯಾಲೆಂಟ್ ಎಂದು ಹೇಳುತ್ತಾ ಬಾವಿಯೊಳಗಿನ ಕಪ್ಪೆಯ ಉದಾಹರಣೆಯೊಂದಿಗೆ ವಿಜ್ಞಾನಿ ಆಲ್ಬರ್ಟ್ ಐನ್ಸ್ಟೀನ್ ಜೀವನ ಚರಿತ್ರೆಯ ತೆರೆದಿಡುತ್ತಾ ಸ್ಫೂರ್ತಿದಾಯಕವಾಗಿ ವಿದ್ಯಾರ್ಥಿಗಳ ಮನ ಮುಟ್ಟುವಂತೆ ಮಾತನಾಡಿದರು.
ಹಿಂದಿನ ಕಾಲದಲ್ಲಿ ಎರಡು ಕಪ್ಪೆ ಇದೆ ಅಂತೆ. ಕಪ್ಪೆ ಗೊತ್ತುಂಟಲ್ಲ, ಮೆಂಡಕ್, ಫ್ರಾಗ್. ಕಪ್ಪೆ ಏನ್ ಮಾಡ್ತಾ ಇದೆ ಅಂತ ಓಡೋಡ್ತಾ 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 ಹೋಗ್ಕೊಂಡು, ಅದು ಕಪ್ಪದ ಗುಣ ಏನು? ಹಾರುದು. ಅರ್ಥ ಆಯ್ತಲ್ವಾ? ಕಪ್ಪೆ ಏನ್ ಮಾಡುತ್ತೆ ಹೇಳು? ಹಾರ್ತಾ ಹೋಗತ್ತೆ, ಜಿಗಿತಾ ಹೋಗತ್ತೆ. ಅದು ಜಿಗಿತಾ ಹೋದಾಗ ಹೋದಾಗ ಒಂದ್ಸಲ ನೆರೆಹಾವಳಿ ಬಂದಾಗ ಅದು ಬಾವಿಯಲ್ಲಿ ಬಂದ್ಬಿಡ್ತು. ಫಸ್ಟ್ ಟೈಮ್ ನಾ ಹೇಳ್ತಾ ಇರೋದು, ಮೊದಲನೇ ಕಪ್ಪೆ. ಪ್ರಪಂಚದ ದೇವರ ಸೃಷ್ಟಿ ಆದಾಗ ಒಂದ್ ಎರಡು ಕಪ್ಪೆ ಸೃಷ್ಟಿ ಆಯ್ತು. ಆ ಎರಡು ಕಪ್ಪೆ ವಿಷಯ ಹೇಳ್ತಾ ಇರೋದು ನಾನು. ಆ ಎರಡು ಕಪ್ಪೆ ಬಾವಿಯಲ್ಲಿ ಬಿದ್ದ್ಬಿಡ್ತು. ಅದಕ್ಕೇನು ಗೊತ್ತಿತ್ತು, ಬರೀ ಜಿಗಿಯುದು, ನೀರಲ್ಲಿ ಜಿಗಿಲಿಕ್ಕಾಗತ್ತೆ ಕೆಳಗಡೆ ಹೋದ್ಮೇಲೆ? ಇಲ್ಲ. ಆ ಕಪ್ಪೆ ಏನ್ ಮಾಡ್ತಂದ್ರೆ, ಒಂದು ದಿನ ಟ್ರೈ ಮಾಡ್ತು, ಎರಡನೇ ದಿನ ಟ್ರೈ ಮಾಡ್ತು, ಅಂದ್ರೆ ನನ್ನ ಹತ್ರ ಇದು ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ, ನಾವೇನಿದ್ರು ನೀರ್ ಕೆಳಗಡೆನೆ ಇರುವುದು. ಆ ಒಂದು ತೀರ್ಮಾನಕ್ಕೆ ಆ ಗಂಡು ಹೆಣ್ಣು ಎಂಬ ಎರಡು ಕಪ್ಪೆಗಳು ಬಂದವು. ನಂತರ ಏನಾಯ್ತು, ವರ್ಷ ಆಯ್ತು. ವರ್ಷ ಆದ್ಮೇಲೆ ಏನಾಯ್ತು, ಆ ಕಪ್ಪೆಗಳಿಗೆ ಮಕ್ಕಳು ಹುಡ್ತು. ಒಂದೆರಡು ಮಕ್ಕಳು ಹುಡ್ತು, ಮತ್ತೊಂದು ವರ್ಷ ಮತ್ತೊಂದೆರಡು ಮಕ್ಕಳು ಹುಡ್ತು. ಹೀಗೆ ಹುಡ್ತಾ ಹುಡ್ತಾ ಹೋಗ್ಬೇಕಾದ್ರೆ ಒಂದಿನ ಆ ಕಪ್ಪೆಗೆ ಕಿವಿ ಕೇಳಿದರು ಮಗು ಹುಟ್ಟುಬಿಡ್ತು. ಕಿವಿನೇ ಕೇಳುವುದಿಲ್ಲ, ಅದಕ್ಕೆ ಕಣ್ಣು ಕಾಣುತ್ತೆ, ಬಾಕಿ ಎಲ್ಲ ಆಕ್ಟಿವಿಟೀಸ್ ಉಂಟು, ಕಿವಿ ಮಾತು ಕೇಳುವುದಿಲ್ಲ. ಅವಾಗ ಏನಾಯ್ತು ಗೊತ್ತಾ, ಆ ಕಿವಿ ಕಾಣದೆ ಬಾಕಿ ಎಲ್ಲ ಕಪ್ಪೆಗಳ ಮೇಲಾದಾಗ ಹೋಗ್ಬೇಡ ಹೇಳ್ತಿರು ತಂದೆ ತರ, ಮೇಲೆ ಹೋಗ್ಲಿಕ್ಕೆ ಆಗುದಿಲ್ಲ ಇಳಿ. ಆಮೇಲೆ ಅಣ್ಣ ತಮ್ಮ ಅವರು ಇವ್ರು ಈಗೆಲ್ಲ ಅವ್ರ ಸಂಸಾರ ದೊಡ್ಡಾಗಿರುತ್ತೆ ಎಷ್ಟೋ ವರ್ಷ ನಂತರ ಕಪ್ಪೆಗಳದ್ದು, ಅತ್ತಿಗೆ ಬಿತ್ತಿಗೆ ಎಲ್ಲ ಸೇರ್ಕೊಂಡಿದ್ದಾರೆ ಅವ್ರದ್ದು. ಆವಾಗ ಈ ಕಿವಿ ಕೇಳದೆ ಇರೋ ಕಪ್ಪೆ, ಅದು ಗೊತ್ತಿಲ್ಲ, ಏನು ವಿಚಾರನೂ ಗೊತ್ತಿಲ್ಲ ಇದ್ರ ಬಗ್ಗೆ. ಅದು ಮೇಲೋಗ್ತಾ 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 ಹೋದಾಗ ಕೆಳಗಡೆ ಇದ್ದಂತಹ ಅದ್ರ ಕಪ್ಪೆಗಳೆಲ್ಲ ಮೇಲೆ ಹೋಗ್ಬೇಡ, ಆಗುದಿಲ್ಲ, ಅಲ್ಲಿ ಸೂರ್ಯನ ಕಿರಣ ನಿಂಗೆ ತೊಂದರೆ ಆಗ್ತದೆ, ಹಾಗೆ ಹೀಗೆ ಅಂತ ಎಲ್ಲ ಹೇಳಿದ್ರು. ಆ ಕಪ್ಪೆ ಏನ್ ತಿಳ್ಕೊಳ್ತು, ಇವಳು ಹೇಳಿದ್ದನ್ನು ನನಗೆ ಮೇಲೋಗು ಮೇಲೋಗು ಅಂದ್ರೆ ನನಗೆ ಜಯ ಆಗ್ತಾ ಇದ್ದಾರೆ, ಇವರು ನನ್ನನ್ನು ಹುರಿದುಂಬಿಸ್ತಾ ಇದ್ದಾರೆ ಅಂತ ತಿಳ್ಕೊಂಡು ಆ ಕಪ್ಪೆ ಕೊನೆಗೆ ಒಂದಿನ ಮೇಲೋಗ್ಬಿಡ್ತು.
ಜಿಂದಾಲ್ ಸ್ಟೀಲ್ ಮ್ಯಾನೇಜರ್ ನಾಗರಾಜ್ ಪರಾಶರ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ಬಳಿಕ ಮಾತನಾಡಿ, ವಿದ್ಯಾರ್ಥಿಗಳಲ್ಲಿನ ಇರುವ ಶಿಸ್ತು ಬಹಳ ಮುಖ್ಯ. ವಿದ್ಯಾರ್ಥಿಗಳ ಮೊದಲ ಆದ್ಯತೆ ಶಿಸ್ತು ಆಗಬೇಕು ಎಂದರು.
ಆಕ್ಚುಲಿ ಇವಾಗ ನೀವು ಎಲ್ಲಿ ಕೂತಿದ್ದೀರಾ, ಆಲ್ಮೋಸ್ಟ್ 30-35 ವರ್ಷದಿಂದ ನಾವು ಆ ಸ್ಟೇಜಲ್ಲಿ ಇದ್ವಿ. ನಾವೆಲ್ಲ ಸ್ಕೂಲಲ್ಲಿ ಕಲಿಬೇಕಾದ್ರೆ ನಮಗೂ ಯಾರಾದರೂ ಎಲ್ಲರ ಹೆಲ್ಪ್ ಮಾಡಲಿ ಅಥವಾ ಏನಾದರೂ ಮಾಡಲಿ, ನಾವು ಅವರಿಂದನೂ ಏನಾದರೂ ಅವ್ರಿಂದ ಕಲಿಯೋಣ, ಆ ರೀತಿ ನಾವು ಅಂದ್ಕೊಳ್ತಾ ಇದ್ವಿ. ನಮಗೂ ತುಂಬ ಜನ ಹೆಲ್ಪ್ ಮಾಡಿದ್ದಾರೆ. ನಾವು ತುಂಬ ಬಡತನದಲ್ಲಿ, ಇವ್ರು ಹೆಂಗೆ ಹೇಳಿದ್ರಲ್ಲ ಅದೇ ರೀತಿ ನಾವು ತುಂಬ ಬಡತನದಲ್ಲೇ ಮುಂದುವರ್ತಿದ್ವಿ. ಬೆಳೀತಾ ಬೆಳೀತಾ ಪರಿಶ್ರಮ ಪಡ್ತಾ ಪಡ್ತಾ ಇವಾಗ ಈ ಸ್ಟೇಜಿಗೆ ಬಂದಿದ್ದೀವಿ. ಅಟ್ಲೀಸ್ಟ್ ನಮ್ಮ ಕಡೆಯಿಂದ ಒಂದು ನಾಲ್ಕು ಜನರಿಗೆ ಹೆಲ್ಪ್ ಮಾಡ್ಲಿಕ್ಕೆ ಆಗ್ತಾ ಇದೆ ಅನ್ನೋ ರೀತಿಯಲ್ಲಿ. ನಾನು ಏನೇನು ಮಾತಾಡಬೇಕು ಅಂತ ಇವತ್ತು ಬಂದಿದ್ನ ಎಲ್ಲ ಇವರೇ ಹೇಳ್ಬಿಟ್ಟಿದ್ದಾರೆ. ಇವಾಗ ನಾನು ಏನಾದರೂ ಮಾತಾಡಿದ್ರೆ ಅದಕ್ಕೆ ಸೇಮ್ ರಿಪೀಟ್ ಥರ ಆಗುತ್ತೆ. ಸೊ ನಿಮಗೆಲ್ಲ ಏನು ಹೇಳ್ತಾ ಇದ್ದೀನಿ, ನೀವು ಪ್ರಯತ್ನ ಪಡಿ, ಪರಿಶ್ರಮ ಪಡ್ತಾ ಇರಿ, ಡಿಸಿಪ್ಲಿನಿಂದ ಇರಿ. ಆನಂತರ ನೀವೇನು ಪರಿಶ್ರಮ ಪಡ್ತೀರಾ ಅದು ತುಂಬ ನಿಯತ್ತಿಂದ ಪರಿಶ್ರಮ ಪಡಿ. ಯಾಕಂದ್ರೆ ನಾನು ಬೇರೆಯವ್ರಿಗೆ ಇಂಪ್ರೆಸ್ ಮಾಡ್ಲಿಕ್ಕೋಸ್ಕರ ಪರಿಶ್ರಮ ಪಡೋದು ಅವೆಲ್ಲ ಆಗ್ಬಾರ್ದು.
ಸುಮಾರು 50 ವಿದ್ಯಾರ್ಥಿಗಳು ಇದರ ಪ್ರಯೋಜನ ಪಡೆದರು. ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದ ಗುರುರಾಜ್ ನಾಯಕ್ ಹಾಗೂ ಶ್ರೀಕಾಂತ್ ಭಂಡಾರಿ ಶುಭ ಹಾರೈಸಿದರು. ಡಾಕ್ಟರ್ ಸಚಿನ್ ಕೆ ಜೈನ್ ಆಸ್ಪತ್ರೆ ಬೆಂಗಳೂರು, ಎಸ್ಕೆ ಮೇಸ್ತಾ, ಮಂಜುನಾಥ್ ನಾಯ್ಕ್, ಗುರುರಾಜ್ ನಾಯಕ್, ಶಂಕರ್ ಗೌಡ ಗುಣವಂತೆ ಕಾರ್ಯಕ್ರಮದ ಯಶಸ್ಸಿಗೆ ಕೈಜೋಡಿಸಿದರು. Rajesh, Nudisiri news, Honnavar.